ಒನ್ಕೆ ಓಬವ್ವ, ಚಿತ್ತೂರ್ ರಾಣಿ ಚೆನ್ನಮ್ಮ ಮಕ್ಕಳು ನಾವು. ಮದ್ವೆ ಮಾಡ್ಕೊಂಬಂದು ಇವ್ರ ಮನೆ ಮುಸ್ರೆ ತಿಕ್ತಾ ಇದೀವಿ ಗೊತ್ತಾ? ನಮ್ಮಮ್ಮ ಹೇಳಿದ್ರು ಓದು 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 ಒಳ್ಳೇದಾಗುತ್ತೆ ಅಂತ. ನಾನು ಓದ್ಲಿಲ್ಲ, ಇಲ್ಲಿ ಮುಸ್ರೆ ತಿಕ್ತಾ ಇದೀನಿ. ಅದಕ್ಕೆ ಹೇಳೋದು ಅಪ್ಪ ಅಮ್ಮನ್ ಮಾತ್ ಕೇಳ್ಬೇಕು ಅಂತ. ನಮ್ಮ ಯಜಮಾನ್ರಿಗೆ ನಾನು ನೂರ್ ಸತಿ ಹೇಳಿದೀನಿ, ತುಳಸಿ ಮಾಧವ್ ತರ ಆರಾಮಾಗಿರ್ರಿ ಅಂತ. ಇಲ್ಲ, ಆಕಾಶ ತಲೆ ಮೇಲೆ ಇಟ್ಕೊಂಡಿರೋ ತರ ಆಡ್ತಾರೆ. ಅವ್ರು ನೋಡಿ ಎಷ್ಟು ವಯಸ್ಸಾಗಿದೆ, ಯಾವ ತರ ಪ್ರೀತಿಯಿಂದ ಇರ್ತಾರೆ. ಇವ್ರು ನೋಡಿದ್ರೆ ಒಳ್ಳೆ ಅಯ್ಯೋ. ಮದ್ವೆ ಆದಾಗಿಂದ ಎಷ್ಟೋ ಹೆಣ್ಮಕ್ಳು ಆಚೆ ಪ್ರಪಂಚ ನೋಡಿಲ್ಲ. ಸೊ ದಯವಿಟ್ಟು ನಿಮ್ ಹೆಂಡತಿನ ಆಚೆ ಕರ್ಕೊಂಡು ಹೋಗಿ ಬನ್ನಿ, ಅವ್ರಿಗೂ ಖುಷಿ ಆಗುತ್ತೆ. ಹೆಣ್ಮಕ್ಳು ಶಾಪ ಏಳೇಳು ಜನ್ಮಕ್ಕೂ ಬಿಡಲ್ವಂತೆ, ಇದು ನೆನ್ಪಲ್ಲಿ ಇಟ್ಕೊಳ್ಳಿ. ನಿಮಗ್ ಗೊತ್ತಾ, ಫಿಫ್ಟಿ ಪರ್ಸೆಂಟ್ ಮಂತ್ರವಾದಿಗಳು ಒಂದೇ ಮಾತು ಹೇಳೋದು, ನಿಮ್ ರಿಲೇಷನ್ನೇ ಸರಿಯಾಗಿ ಮಾಡ್ಸಿರೋದು ಅಂತ. ಯಾರ್ ಮಾಡ್ಸಿದಾರೆ ಅಂತ ಹೆಸರೇ ಹೇಳೋದಿಲ್ಲ.